Hi friends, welcome back to SP Tech Kannada YouTube channel. ವೀಕ್ಷಕರೇ, ಈ ವಿಡಿಯೋದಲ್ಲಿ ರಾಜ್ಯ ಸರ್ಕಾರದ ಕಡೆಯಿಂದ ಏನು ಪಂಚ ಗ್ಯಾರಂಟಿ ಯೋಜನೆಗಳಿಂದ 5 kg ಅಕ್ಕಿನ ಕೊಡ್ತಾಯಿದ್ರು ಅನ್ನಭಾಗ್ಯ ಯೋಜನೆಯಿಂದ. 5 kg ಅಕ್ಕಿಯ ಬದಲಿಗೆ ಇವಾಗ ದಿನಸಿ ಸಾಮಗ್ರಿಗಳನ್ನು ಕೊಡ್ತಾ ಇದ್ದಾರೆ ವೀಕ್ಷಕರೇ. ಹಾಗಾದರೆ ಯಾವೆಲ್ಲ ದಿನಸಿ ಸಾಮಗ್ರಿಗಳನ್ನು ಕೊಡ್ತಾ ಇದ್ದಾರೆ, ಯಾವೆಲ್ಲ ರೇಷನ್ ಕಾರ್ಡ್ಗಳಿಗೆ ಎಷ್ಟೆಷ್ಟು ದಿನಸಿ ಸಾಮಗ್ರಿಗಳು ಬರುತ್ತೆ ಮತ್ತು ಎಷ್ಟು kg ದಿನಸಿ ಸಾಮಗ್ರಿಗಳನ್ನು ಕೊಡ್ತಾ ಇದ್ದಾರೆ, ಯಾವಾಗಿನಿಂದ ಕೊಡ್ತಾ ಇದ್ದಾರೆ ಅಂತ ಸಂಪೂರ್ಣವಾಗಿರ್ತಕ್ಕಂಥ ಈ ವಿಡಿಯೋದಲ್ಲಿ ತಮಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಅನ್ನಭಾಗ್ಯ ಯೋಜನೆಯಲ್ಲಿ ಇಂದಿರಾ ಕಿಟ್ನ ಕೊಡ್ತಾ ಇದ್ದಾರಲ್ಲ, ಈ ಒಂದು ಇಂದಿರಾ ಕಿಟ್ನ ಯಾವ ರೀತಿ ಕೊಡ್ತಾ ಇದ್ದಾರೆ, ಯಾವಾಗಿನಿಂದ ಕೊಡ್ತಾ ಇದ್ದಾರೆ, ಇಂದಿರಾ ಕಿಟ್ನಲ್ಲಿ ಯಾವೆಲ್ಲ ಸಾಮಗ್ರಿಗಳು ಇರ್ತವೆ ಅಂತ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಾಗಿ ಈ ಒಂದು ವಿಡಿಯೋನ ಯಾರೆಲ್ಲ ಒಂದು BPL ration ಕಾರ್ಡ್ಗಳನ್ನು, ಅಂತ್ಯೋದಯ ರೇಷನ್ ಕಾರ್ಡ್ಗಳನ್ನು ಹೊಂದಿರ್ತಾರೆ, ರೇಷನ್ ಕಾರ್ಡ್ಗಳನ್ನು ಹೊಂದಿರುವಂಥವ್ರು ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಮಿಸ್ ಮಾಡದೆ ಕಡೆ ತನಕ ವಾಚ್ ಮಾಡಿ ಅಂತ ಹೇಳ್ತಾ, ಜೊತೆಗೆ ಇನ್ನೂ ಯಾರು ಈ ವಿಡಿಯೋಗೆ ಲೈಕ್ ಮಾಡಿಲ್ವೋ ದಯವಿಟ್ಟು ವಿಡಿಯೋ ನೋಡುವಂಥ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಲೈಕ್ ಮಾಡಿದ ತಕ್ಷಣ ಹೈಪ್ ಅನ್ನೋ ಆಪ್ಷನ್ ಕೂಡ ಬರುವಂಥದ್ದು, ಹೈಪ್ ಅನ್ನೋ ಆಪ್ಷನ್ ಕೂಡ ಕ್ಲಿಕ್ ಮಾಡಿ. ಜೊತೆಗೆ ಈ ವಿಡಿಯೋನ ಎಲ್ಲ ಕಡೆ ಒಂದು ರೇಷನ್ ಕಾರ್ಡ್ ಇರುವಂಥ ನಿಮ್ಮ ಒಂದು ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನು ಯಾರು ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ದೀರಿ ಅಂತಂದರೆ ಈ ರೀತಿಯಾಗಿ ಸಬ್ಸ್ಕ್ರೈಬ್ ಆಪ್ಷನ್ ಇರುತ್ತೆ, ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ಕೊಳ್ಬೋದು. ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಮತ್ತೆ ಒಂದು ಸರಿ ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಮುಂದೆ ನಾವು ಯಾವುದೇ ರೀತಿಯಾಗಿರ್ತಕ್ಕಂಥ ಹೊಸ ಹೊಸ ಮಾಹಿತಿಗಳು, ಹೊಸ ಹೊಸ ವಿಡಿಯೋಗಳು, ಸಾರ್ವಜನಿಕರಿಗೆ ಉಪಯುಕ್ತವಾಗುವಂಥಗಳು, ಕೇಂದ್ರ ಸರ್ಕಾರದ ಮಾಹಿತಿಗಳು ಮತ್ತು ರಾಜ್ಯ ಸರ್ಕಾರದ ಮಾಹಿತಿಗಳು ಎಲ್ಲವೂ ಕೂಡ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಮೇಲೆ ನೋಡೋದಕ್ಕೆ ನಮಗೆ ಸಿಗುತ್ತೆ ಅಂತ ಹೇಳ್ತಾ ಬನ್ನಿ ವೀಕ್ಷಕರೇ, ವಿಡಿಯೋನ ಶುರು ಮಾಡೋಣ. ವೀಕ್ಷಕರೇ, ರಾಜ್ಯದಲ್ಲಿ BPL ಮತ್ತು ಅಂತ್ಯೋದಯ ರೇಷನ್ ಕಾರ್ಡ್ಗಳನ್ನು ಹೊಂದಿದ್ದಂಥವರಿಗೆ ಕೇಂದ್ರ ಸರ್ಕಾರದಿಂದ 5 kg ಅಕ್ಕಿ, ಜೊತೆಗೆ ರಾಜ್ಯ ಸರ್ಕಾರದಿಂದ ಈ ಒಂದು ಅನ್ನಭಾಗ್ಯ ಯೋಜನೆಯಿಂದ 5 kg ಅಕ್ಕಿನ ಕೊಡ್ತಾಯಿದ್ರು ವೀಕ್ಷಕರೇ. ಟೋಟಲ್ ಆಗಿ ಒಬ್ಬರಿಗೆ 10 kg ಅಕ್ಕಿನ ಕೊಡ್ತಾಯಿದ್ರು. ಈ ಹಿಂದೆ ವೀಕ್ಷಕರೇ, ರಾಜ್ಯ ಸರ್ಕಾರದ ಕಡೆಯಿಂದ 5 kg ಅಕ್ಕಿ ಬದಲಿಗೆ ಹಣನ ಕೊಡ್ತಾಯಿದ್ರು ವೀಕ್ಷಕರೇ. ರೇಷನ್ ಕಾರ್ಡಲ್ಲಿ ಯಾರೋ ಒಂದು ಹೆಡ್ ಇರ್ತಾರೆ, ಅವರ ಒಂದು ಅಕೌಂಟ್ಗಳಿಗೆ ನೇರವಾಗಿ DBT ಮುಖಾಂತರ 5 kg ಅಕ್ಕಿಯ ಬದಲಿಗೆ ಹಣನ ವರ್ಗಾವಣೆ ಮಾಡ್ತಾಯಿದ್ರು ವೀಕ್ಷಕರೇ. ರಾಜ್ಯ ಸರ್ಕಾರದಿಂದ ಹಣನ ಹಾಕ್ತಾಯಿದ್ರು. ಈ ಹಿಂದೆ ವೀಕ್ಷಕರೇ, ಹಣನ ಹಾಕೋದು ಸ್ಟಾಪ್ ಮಾಡಿದ ಮೇಲೆ 5 kg ಅಕ್ಕಿನೇ ಕೊಡ್ತಾ ಇರುವಂಥದ್ದು. ಟೋಟಲ್ ಆಗಿ ಒಬ್ಬರಿಗೆ 10 kg ಅಕ್ಕಿನ ಕೊಡ್ತಾಯಿದ್ರು ವೀಕ್ಷಕರೇ. ಅಂದರೆ ಇವಾಗ ಒಂದು ಕುಟುಂಬದಲ್ಲಿ ಅಂದರೆ ಒಂದು ರೇಷನ್ ಕಾರ್ಡಲ್ಲಿ 5 ಜನ ಸದಸ್ಯರಿದ್ದರು ಅಂತಂದರೆ ರಾಜ್ಯ ಸರ್ಕಾರದಿಂದ 5 kg ಅಕ್ಕಿ ಮತ್ತು ಕೇಂದ್ರ ಸರ್ಕಾರದಿಂದ 5 kg ಅಕ್ಕಿ, ಒಟ್ಟಾರೆಯಾಗಿ ಒಬ್ಬ ಸದಸ್ಯರಿಗೆ 10 kg ಅಕ್ಕಿಯನ್ನು ಕೊಡ್ತಾಯಿದ್ರು. ಒಂದು ರೇಷನ್ ಕಾರ್ಡಲ್ಲಿ 5 ಜನ ಸದಸ್ಯರಿದ್ದರು ಅಂತಂದರೆ ಅವರಿಗೆ ಟೋಟಲ್ ಆಗಿ 50 kg ಪ್ರತಿ ತಿಂಗಳು ಒಂದು ರೇಷನ್ನ ಕೊಡ್ತಾಯಿದ್ರು ವೀಕ್ಷಕರೇ. ಇವಾಗ ವೀಕ್ಷಕರೇ, ಈ ಒಂದು ರೇಷನ್ನ ಕೊಡ್ತಾ ಇರುವಂಥವರಿಗೆ ಅನ್ನಭಾಗ್ಯ ಯೋಜನೆಯಲ್ಲಿ 5 kg ಅಕ್ಕಿ ಕೊಡುವ ಬದಲಾಗಿ ಇವಾಗ ಇಂದಿರಾ ಕಿಟ್ ಕೊಡೋದಕ್ಕೆ ಮುಂದಾಗಿದ್ದಾರೆ ವೀಕ್ಷಕರೇ. ಯಾಕೆ ಅಂತಂದರೆ ಈಗಾಗಲೇ ವೀಕ್ಷಕರೇ 5 kg ಒಬ್ಬ ಸದಸ್ಯರಿಗೆ 10 kg ಕೆಲವೊಬ್ಬರಿಗೆ ಉಪಯುಕ್ತ ಆಗ್ತಾ ಇದೆ, ಇನ್ನು ಕೆಲವೊಬ್ಬರಿಗೆ ಉಪಯುಕ್ತ ಆಗ್ತಾ ಇಲ್ಲ. ಕೆಲವೊಂದಿಷ್ಟು ಜನರು ಏನು ಮಾಡ್ತಾ ಇದ್ದಾರೆ ಅಂತಂದರೆ ಹೆಚ್ಚಾಗಿರುವಂಥ ಅಕ್ಕಿಗಳನ್ನು ಬೇರೆ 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 ಕಡೆಯಲ್ಲಿ ಮಾರಾಟನ ಮಾಡ್ತಾ ಇದ್ದಾರೆ. ಇದರಿಂದಾಗಿ ವೀಕ್ಷಕರೇ, ರಾಜ್ಯ ಸರ್ಕಾರವು ಕೂಡ ಇದರ ಬದಲು 5 kg ಅಕ್ಕಿಯ ಬದಲು ದಿನಸಿ ಸಾಮಗ್ರಿಗಳನ್ನು ಕೊಟ್ಟರೆ ಆ ಬಡವರಿಗೂ ಕೂಡ ಬಹಳಷ್ಟು ಒಂದು ಉಪಯುಕ್ತ ಆಗುತ್ತೆ, ಅವರಿಗೂ ಕೂಡ ಸಾಮಗ್ರಿಗಳನ್ನು ದಿನಸಿ ಸಾಮಗ್ರಿಗಳನ್ನು ಒದಗಿಸಿ ಕೊಟ್ಟಂಗೆ ಆಗುತ್ತೆ ಅಂತ ಇವಾಗ ವೀಕ್ಷಕರೇ 5 kg ಅಕ್ಕಿ ಬದಲಿಗೆ ರಾಜ್ಯ ಸರ್ಕಾರದ ಇಂದಿರಾ ದಿನಸಿ ಕಿಟ್ ಅನ್ನುವ ಇಂದಿರಾ ಆಹಾರ ಕಿಟ್ ಅನ್ನುವ ಒಂದು ಯೋಜನೆ ಕೂಡ ಜಾರಿಗೆ ಮಾಡಿದೆ. ಇದನ್ನು ವೀಕ್ಷಕರೇ ಮುಂದಿನ ತಿಂಗಳಿಂದನೇ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ ವೀಕ್ಷಕರೇ. ಹೀಗಾಗಿ ಮುಂದಿನ ತಿಂಗಳಿನಿಂದ ಈ ಒಂದು ದಿನಸಿ ಕಿಟ್ನ ಕೊಡ್ತಾ ಇರುವಂಥದ್ದು. ಹಾಗಾದರೆ ದಿನಸಿ ಕಿಟ್ಟಲ್ಲಿ ಯಾವ್ಯಾವ ಸಾಮಗ್ರಿಗಳಿರ್ತವೆ, ಒಂದು ರೇಷನ್ ಕಾರ್ಡ್ಗೆ ಎಷ್ಟು ಜನ ಸದಸ್ಯರಿಗೆ ಎಷ್ಟು kg ಒಂದು ದಿನಸಿ ಸಾಮಗ್ರಿಗಳನ್ನು ಕೊಡ್ತಾರೆ, ಇದರೆಲ್ಲದರ ಬಗ್ಗೆಯೂ ಕೂಡ ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಇನ್ನೂ ಯಾರು ವಿಡಿಯೋಗೆ ಲೈಕ್ ಮಾಡಿಲ್ಲ, ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ಇಂದಿರಾ ಆಹಾರ ಕಿಟ್ನ ಕೊಡ್ತಾ ಇರುವುದರಿಂದ ರಾಜ್ಯ ಸರ್ಕಾರ ಈ ಒಂದು ತಿಂಗಳಿಗೆ ಇಂದಿರಾ ಆಹಾರ ಕಿಟ್ ಕೊಡುವುದಕ್ಕಾಗಿ ಎಷ್ಟು ಒಂದು ಹಣನ ಬೇಕಾಗುತ್ತೆ ಅಂತ ನೋಡೋದಾದರೆ 6,119 ಕೋಟಿ ಒಂದು ಹಣನ ಬೇಕಾಗುವಂಥದ್ದು ಅಂತ ತಿಳಿಸಿದ್ದಾರೆ ವೀಕ್ಷಕರೇ. ಅಂತಂದರೆ ಒಂದು ತಿಂಗಳು ಇಂದಿರಾ ಆಹಾರ ಕಿಟ್ನ ಕೊಡಬೇಕು ಅಂತಂದರೆ 6,000 ಅಂತಂದರೆ 61.19 ಕೋಟಿ ಹಣನ ಬೇಕಾಗುವಂಥದ್ದು ವೀಕ್ಷಕರೇ. ಈಗಾಗಲೇ ಈ ಒಂದು ಇಂದಿರಾ ಆಹಾರ ಕಿಟ್ನಲ್ಲಿ ಯಾವ್ಯಾವ ದಿನಸಿ ಸಾಮಗ್ರಿಗಳನ್ನು ಕೊಡ್ತಾ ಇದ್ದಾರೆ ಅಂತ ನೋಡೋದಾದರೆ, ಮೊದಲನೇದಾಗಿ ವೀಕ್ಷಕರೇ 1 kg ತೊಗರಿ ಬೇಳೆನ ಕೊಡ್ತಾ ಇರುವಂಥದ್ದು, ನಂತರ ಹೆಸರು ಕಾಳನ್ನು ಕೊಡ್ತಾ ಇದ್ದಾರೆ, ನಂತರ ಉಪ್ಪನ್ನು ಕೊಡ್ತಾ ಇದ್ದಾರೆ, ನಂತರ ಸಕ್ಕರೆ ಕೊಡ್ತಾ ಇದ್ದಾರೆ, ನಂತರ ಅಡುಗೆ ಎಣ್ಣೆನೂ ಕೂಡ ಕೊಡ್ತಾ ಇರುವಂಥದ್ದು. ಹಾಗಾದರೆ ವೀಕ್ಷಕರೇ, ಕುಟುಂಬದಲ್ಲಿ ಯಾವ ಒಂದು ರೇಷನ್ ಕಾರ್ಡ್ಗೆ ಇಂದಿರಾ ಆಹಾರ ಕಿಟ್ಗಳನ್ನು ಕೊಡ್ತಾ ಇದ್ದಾರೆ ಅಂತಂದರೆ BPL ration ಕಾರ್ಡ್ಗಳಿಗೆ ಮತ್ತು ಅಂತ್ಯೋದಯ ರೇಷನ್ ಕಾರ್ಡ್ಗಳಿಗೆ ಇಂದಿರಾ ಆಹಾರ ಕಿಟ್ನ ವಿತರಣೆ ಮಾಡ್ತಾ ಇದ್ದಾರೆ ವೀಕ್ಷಕರೇ. ಹಾಗಾದರೆ ಕುಟುಂಬದಲ್ಲಿ ಅಂತಂದರೆ ರೇಷನ್ ಕಾರ್ಡಲ್ಲಿ ಎಷ್ಟು ಜನ ಸದಸ್ಯರಿಗೆ ಎಷ್ಟೆಷ್ಟು ದಿನಸಿ ಸಾಮಗ್ರಿಗಳನ್ನು ಕೊಡ್ತಾ ಇದ್ದಾರೆ ಅಂತ ನೋಡೋದಾದರೆ ವೀಕ್ಷಕರೇ, ಇವಾಗ ತಿಳಿದುಕೊಂಡ್ಬಿಡಿ, ಒಂದು ರೇಷನ್ ಕಾರ್ಡ್, ಒಂದು BPL ration ಕಾರ್ಡಲ್ಲಿ ಇಬ್ಬರು ಸದಸ್ಯರು ಇದ್ದರು ಅಂತಂದರೆ ಅವರಿಗೆ ಅಡುಗೆ ಎಣ್ಣೆ ಅರ್ಧ ಅರ್ಧ ಲೀಟ್ರ್ ಕೊಡ್ತಾರೆ, ಜೊತೆಗೆ ಅರ್ಧ kg ಹೆಸರು ಬೇಳೆ ಕೊಡ್ತಾರೆ, ಅರ್ಧ kg ಬೇಳೆನ ಕೊಡುವಂಥದ್ದು, ಜೊತೆಗೆ ವೀಕ್ಷಕರೇ ಅರ್ಧ kg ಉಪ್ಪನ್ನ ಕೊಡುವಂಥದ್ದು, ಅರ್ಧ kg ಸಕ್ಕರೆನ ಕೊಡುವಂಥದ್ದು. 5 ಸಾಮಗ್ರಿಗಳನ್ನು ಅರ್ಧ ಅರ್ಧ kgನ ಕೊಡುವಂಥದ್ದು. ಯಾಕೆ ಅಂತಂದರೆ ಅವರ ಒಂದು BPL ration ಕಾರ್ಡ್ಗಳಿಗೆ ಇಬ್ಬರು ಸದಸ್ಯರಿಗೆ ಅರ್ಧ ಅರ್ಧ kgನ ಕೊಡುವಂಥದ್ದು. ಅದಾದ ನಂತರ ವೀಕ್ಷಕರೇ ಟೋಟಲ್ ಆಗಿ ವೀಕ್ಷಕರೇ 2.5 kg ಆಗುವಂಥದ್ದು ಇಂದಿರಾ ಕಿಟ್ನ.
ಇಂದಿರಾ ಆಹಾರ ಕಿಟ್ನಲ್ಲಿ 2.5 kgನ ಇರುವಂಥದ್ದು ವೀಕ್ಷಕರೇ. ಇಬ್ಬರು ಸದಸ್ಯರು BPL ration ಕಾರ್ಡಲ್ಲಿ ಇದ್ದರು ಅಂತಂದರೆ ವೀಕ್ಷಕರೇ, ಇವಾಗ BPL ration ಕಾರ್ಡಲ್ಲಿ 3 ಅಥವಾ 4 ಜನ ಇದ್ದರು ಅಂತಂದರೆ ಅವರಿಗೆ ಸಪ್ರೇಟಾಗಿ ಆಹಾರ ಕಿಟ್ನ ಸಿಗುವಂಥದ್ದು. ಅದು ಯಾವ ರೀತಿ ಅಂತಂದರೆ 1 kg ಬೇಳೆನ ಸಿಗುವಂಥದ್ದು, ಅದಾದ ನಂತರ 1 kg ಹೆಸರು ಕಾಳು ಸಿಗುವಂಥದ್ದು, ಅದಾದ ನಂತರ 1 kg ಅಡುಗೆ ಎಣ್ಣೆನ ಸಿಗುವಂಥದ್ದು, ಅದಾದ ನಂತರ 1 kg ಉಪ್ಪುನ ಸಿಗುವಂಥದ್ದು, ಅದಾದ ನಂತರ 1 kg ಸಕ್ಕರೆನ ಸಿಗುವಂಥದ್ದು. ಅಂತಂದರೆ ಟೋಟಲ್ ಆಗಿ 5 kg 4 ಜನ ಅಥವಾ 3 ಜನ ಸದಸ್ಯರಿರುವಂಥ ರೇಷನ್ ಕಾರ್ಡ್ಗೆ 5 kg Indira ಆಹಾರ ಕಿಟ್ನ ಸಿಗುವಂಥದ್ದು ವೀಕ್ಷಕರೇ. ಹಾಗಾದರೆ ವೀಕ್ಷಕರೇ, ಇವಾಗ ಒಂದು ರೇಷನ್ ಕಾರ್ಡಲ್ಲಿ 5 ಅಥವಾ 5ಕ್ಕಿಂತ ಹೆಚ್ಚು ಜನ ಇರುವ ಸದಸ್ಯರಿಗೆ ಯಾವ ಒಂದು ಆಹಾರ ಕಿಟ್ ಸಿಗುತ್ತೆ ಅಂತಂದರೆ ನೋಡಿದರೆ ಸೇಮ್ ಸಿಗುತ್ತೆ ವೀಕ್ಷಕರೇ. ಅಂತಂದರೆ ಬೇಳೆನ 1.5 kg ಸಿಗುವಂಥದ್ದು, ಹೆಸರು ಕಾಳು 1.5 kg ಸಿಗುವಂಥದ್ದು, 1.5 ಲೀಟ್ರ್ ಅಡುಗೆ ಎಣ್ಣೆ ಸಿಗುವಂಥದ್ದು, ಅದೇ ರೀತಿಯಾಗಿ 1.5 kg ಸಕ್ಕರೆಯನ್ನು ಸಿಗುವಂಥದ್ದು, ಅದೇ ರೀತಿಯಾಗಿ 1.5 kg ಉಪ್ಪನ್ನ ಸಿಗುವಂಥದ್ದು. ಈ ರೀತಿಯಾಗಿ ಡಿವೈಡ್ ಆಗಿ ರೇಷನ್ ಕಾರ್ಡ್ ಸದಸ್ಯರಿಗೆ ಅನುಗುಣವಾಗಿ ಇಂದಿರಾ ಆಹಾರ ಕಿಟ್ನ ನೀಡಲಾಗ್ತಾ ಇದೆ ವೀಕ್ಷಕರೇ ರಾಜ್ಯ ಸರ್ಕಾರದ ಕಡೆಯಿಂದ. ಇದು ಉಪಯುಕ್ತ ಆಗುವಂಥದ್ದು ಯಾಕೆ ಅಂತಂದರೆ ಸಾರ್ವಜನಿಕರಿಗೆ, ಬಡವರಿಗೆ ಬಹಳಷ್ಟು ಅನುಕೂಲ ಆಗುವಂಥದ್ದು ಮತ್ತು ದಿನಸಿ ಸಾಮಗ್ರಿಗಳು ಕೂಡ ಪ್ರತಿನಿತ್ಯ ಬೇಕಾಗುವಂಥದ್ದು. ಹೀಗಾಗಿ ದಿನಸಿ ಸಾಮಗ್ರಿಗಳನ್ನು ಕೊಡುವುದರಿಂದ ಅನೇಕರಿಗೂ ಕೂಡ ಒಂದು ಉಪಯುಕ್ತ ಆಗುತ್ತೆ ಅನ್ನೋ ದೃಷ್ಟಿಕೋನ ಇಟ್ಟುಕೊಂಡು ಇವಾಗ ಇಂದಿರಾ ಆಹಾರ ಕಿಟ್ನ ಕೊಡೋದಕ್ಕೆ ರಾಜ್ಯ ಸರ್ಕಾರದ ಮುಂದಾಗಿದೆ ವೀಕ್ಷಕರೇ. ಇದನ್ನು ನವೆಂಬರ್ 1ನೇ ತಾರೀಕು ಅಂತಂದರೆ ನವೆಂಬರ್ ತಿಂಗಳಿಂದನೇ ಜಾರಿಗೆ ಮಾಡ್ತೀವಿ ಅಂತಕ್ಕಂಥದ್ದು ಮಾಹಿತಿನ ಕೂಡ ಸರ್ಕಾರ ಕಡೆಯಿಂದ ತಿಳಿಸಿರುವಂಥದ್ದು ವೀಕ್ಷಕರೇ. ಇದೇ ರೀತಿಯಾಗಿರ್ತಕ್ಕಂಥ ಮಾಹಿತಿನ ತಮಗೆ ಕೂಡ ವಿವರವಾಗಿ ತಮಗೆ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಅನ್ನಭಾಗ್ಯ ಯೋಜನೆ ಮತ್ತು ಇಂದಿರಾ ಆಹಾರ ಕಿಟ್ ಬಗ್ಗೆ ಏನಾದರೂ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅಂತಹ ಕಮೆಂಟ್ಗಳಿಗೆ ನಾನು ಆದಷ್ಟು ರಿಪ್ಲೈ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ, ಫ್ರಮ್ ಬಿಗಿನಿಂಗಿಂದ ಎಂಡ್ವರೆಗೂ ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ. ತಪ್ಪದೇ ವೀಕ್ಷಕರೇ, ಈ ಒಂದು ವಿಡಿಯೋನ ಎಲ್ಲ ಕಡೆಯೂ ಶೇರ್ ಮಾಡಿ ಅಂತ ಹೇಳ್ತಾ, ಫ್ರಮ್ ಬಿಗಿನಿಂಗಿಂದ ಎಂಡ್ವರೆಗೂ ಕಂಪ್ಲೀಟಾಗಿ ವಿಡಿಯೋ ನೋಡಿದ್ದಕ್ಕಾಗಿ ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ಮತ್ತೆ ಮತ್ತೆ ಇದೇ ರೀತಿಯಾಗಿರ್ತಕ್ಕಂಥ ಯೂಸ್ಫುಲ್ ಆಗಿರ್ತಕ್ಕಂಥ ಮಾಹಿತಿಯೊಂದಿಗೆ ಭೇಟಿಯಾಗ್ತಿರೋಣ. ಅಲ್ಲಿವರೆಗೂ ನಮಸ್ಕಾರ.